ಇವತ್ತು ನಮ್ಮ ಊರಿನ ಮೀನುಗಾರರೊಬ್ಬರು ನಮಗೆ ಮರುವಾಯಿ ತಂದು ಕೊಟ್ಟರು. ಅವ್ರ ಮನೆಗೇನೆ ಬಂದು ತಂದು ಕೊಡ್ತಾರೆ. ಎರಡು ವಾರಕ್ಕೊಮ್ಮೆ ಬಂದು ತಂದು ಕೊಡ್ತಾರೆ ಅವರು ಇದ್ದಾಗೆಲ್ಲ. ಹಾಗೆ ನಾವು ಒಂದು ಎರಡು ಪ್ಯಾಕ್ ತಗೊಂಡ್ವಿ ಅವರದ್ದು. ಈಗ ಇದನ್ನು ಕಟ್ ಮಾಡ್ತಾ ಇದ್ದೇವೆ. ಅಂದರೆ ದೊಡ್ಡ ಮರುವ ಇದ್ದರೆ ಅದನ್ನು ಒಂದು ಸೈಡ್ ನಾವು ಕಟ್ ಮಾಡಿ ಹಾಕ್ತೇವೆ, ಮತ್ತು ಸ್ವಲ್ಪ ಚಿಕ್ಕ ಸೈಜಿದ್ದು ಬೇಯಿಸಿ ಅದರ ಮಾಂಸವನ್ನು ತೆಗಿತೇವೆ. ಈಗ ಇದರಲ್ಲಿ ಯಾವುದೆಲ್ಲ ದೊಡ್ಡದುಂಟು ನೋಡಿ, ಅದನ್ನು ಒಂದು ಸೈಡ್ ಕಟ್ ಮಾಡಿ ಹಾಕ್ತೇವೆ. ಮತ್ತು ಸ್ವಲ್ಪ ಚಿಕ್ಕ ಉಂಟಲ್ಲ, ಅದನ್ನು ಬೇಯಿಸಿ ಸ್ವಲ್ಪ ಅದರ ಮಾಂಸವನ್ನು ಮಾತ್ರ ತೆಗೆದು ಸಪ್ರೇಟಾಗಿ ಇಡ್ತೇವೆ. ನೀವು ಬೇಕಿದ್ರೆ ಎಲ್ಲ ಮರುವಾಯನ್ನು ಒಟ್ಟಿಗೆ ಕೂಡ ಬೇಯಿಸ್ಬೋದು, ಹಾಗೆ ಕೂಡ ಮಾಡ್ಬೋದು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ನಮ್ಮ ಮನೇಲಿ ಹೀಗೆ ಅರ್ಧದಷ್ಟು ಮಾಂಸವನ್ನು ತೆಗಿತಾರೆ, ಮತ್ತು ಅರ್ಧದ್ದು ಒಂದು ಸೈಡ್ ಮಾತ್ರ ಚಿಪ್ಪನ್ನು ಇಡ್ತಾರೆ. ಈಗ ಸುಕ್ಕ ಮಾಡಲಿಕ್ಕೆ ತೆಂಗಿನೆಣ್ಣೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದಾರೆ. ಹಾಗೆ ಒಂದು ಈರುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯನ್ನು ಹಾಕಿ ಒಳ್ಳೆ ಸಾಫ್ಟ್ ಆಗುವವರೆಗೆ ಇದನ್ನು ಹುರಿಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ನಾವು ಸಾಸಿವೆಯನ್ನು ಹಾಕಬೇಕಿತ್ತು. ಸೊ ಫಸ್ಟಿಗೆ ಹಾಕಲಿಕ್ಕೆ ಮರ್ತೋಯ್ತು, ಹಾಗಾಗಿ ಈಗ ಸಾಸಿವೆಯನ್ನು ಹಾಕ್ತಾ ಇದ್ದಾರೆ. ಸೊ ಸಾಸಿವೆ ಚಟಪಟ ಅಂತ ಆದ ನಂತರ ಈರುಳ್ಳಿ ಎಲ್ಲ ಹಾಕಿ ಒಂದು ಸ್ವಲ್ಪ ಸಾಫ್ಟ್ ಆಗುವವರೆಗೆ ಹುರಿಬೇಕು. ಈಗ ಮರುವಾಯಿ ಮರುವಾಯಿಯನ್ನು ಹಾಕಿ ಅದನ್ನು ಬೇಯಿಸ್ಲಿಕ್ಕುಂಟು. ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದರೆ ಆಯಿತು. ಬೆಂದ ನಂತರ, ಅಂದರೆ ಇದು ಬೇಗ ಬೇಯುತ್ತೆ. ನಾವು ಅರ್ಧದಷ್ಟು ಕಟ್ ಮಾಡಿ ಇಟ್ಟಿದ್ವಿ ನೋಡಿ, ಆ ಮರುವಾಯನ್ನು ಈಗ ಬೇಯಿಸೋದು. ಇದು ಬೆಂದ ನಂತರ ನಾವು ಮಾಂಸ ತೆಗೆದಿದ್ವಿ ನೋಡಿ, ಅದನ್ನು ಇದಕ್ಕೆ ಮಿಕ್ಸ್ ಮಾಡುವ ನೋಡಿ. ಈ ಥರ ಮಾಡಿದರೆ ನಮಗೆ ತಿನ್ನಲಿಕ್ಕೆ ಮಾಂಸ ಕೂಡ ಸಿಗ್ತದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಭಾಳಷ್ಟು ಜನರಿಗೆ ಮರುವಾಯಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಕೆಲವರು ಇದನ್ನು ಕೂಡ ತಿಂತೀರಾ ಅಂತ ಕೇಳ್ತಾರೆ. ಹೌದು, ನಮ್ಮ ಮಂಗಳೂರು ಸೈಡಲ್ಲಿ ಎಲ್ಲ ನಾವು ಇದನ್ನು ತಿಂತೇವೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಓಕೆ, ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪನ್ನು ಹಾಕ್ತಾ ಇದ್ದೇವೆ. ಸ್ವಲ್ಪ ಉಪ್ಪು ಹಾಕುವಾಗ ಕಡಿಮೆ ಹಾಕಿಕೊಳ್ಳಿ, ಯಾಕಂದರೆ ಮಸಾಲದಲ್ಲಿ ಉಪ್ಪಿರುತ್ತೆ. ಈಗ ನಾನು ಆಲ್ ಇನ್ ಒನ್ ಮಸಾಲ ಹಾಕ್ತಾ ಇದ್ದೇನೆ. ಸುಕ್ಕ ಮಾಡಲಿಕ್ಕೆ M R all in one ಮಸಾಲವನ್ನು use ಮಾಡ್ತಾ ಇದ್ದೇನೆ. ಇದು ನಾನೇ ಮನೆಯಲ್ಲಿ ಮಾಡಿರುವಂಥ ಮಸಾಲ. ನಿಮಗೆ ಬೇಕಿದ್ದರೆ ನೀವು ನನಗೆ ವಾಟ್ಸಪ್ ಮಾಡಿ. ಆಲ್ ಓವರ್ ಇಂಡಿಯಾ ನಾವು ಡೆಲಿವರಿ ಕೊಡ್ತೇವೆ. ಇದರಲ್ಲಿ ಎಲ್ಲ ರೀತಿಯ ಅಡುಗೆಯನ್ನು ನಾವು ಮಾಡ್ಬೋದು. ಎಲ್ಲ ಮಸಾಲವನ್ನು ಸೈಡಲ್ಲಿಟ್ಟು ಹಾಕುವ ಬದಲು, ಒಂದೊಂದೇ ಮಸಾಲ ಹಾಕುವ ಬದಲು ಇದು ಒಂದು ಮಸಾಲ ಹಾಕಿದರೆ ಸಾಕಾಗ್ತದೆ ಅಡುಗೆಗೆ. ವರ್ಕಿಂಗ್ ವುಮನ್ ಅಥವಾ ಬ್ಯಾಚುಲರ್ಸಿಗೆಲ್ಲ ಅಡುಗೆ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಈಗ ಮಸಾಲ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿದ ನಂತರ ಹುರಿದಿರುವಂಥ ಕಾಯಿ ತುರಿಯನ್ನು ಹಾಕಿದರೆ ಆಯಿತು. ಒಂದು ಕಪ್ಪಿನಷ್ಟು ಹಾಕ್ತಾ ಇದ್ದಾರೆ. ಅದನ್ನು ಚೆಂದ ಮಾಡಿ ಹುರಿಬೇಕು. ನೀವು ಬೇಕಿದ್ರೆ ಹುರಿಯುವಾಗ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಹುರಿದು ಮಿಕ್ಸಿಯಲ್ಲಿ ಒಂದು ರೌಂಡ್ ತಿರುಗಿಸಿ ಕೂಡ ಹಾಕ್ಬೋದು, ಅಥವಾ ಜಸ್ಟ್ ಪ್ಲೇನ್ ಆಗಿ ಕೂಡ ಹುರಿದು ಹಾಕ್ಬೋದು. ಬೇಕಿದ್ರೆ ಚೂರು ಹುಳಿಯನ್ನು ಕೂಡ ಸೇರಿಸ್ಬೋದು, ಅಥವಾ ಹುಣಸೆ ಹುಳಿ ರಸವನ್ನು ಸೇರಿಸ್ಬೋದು, ಅಥವಾ ಲೆಮನ್ ಜ್ಯೂಸನ್ನು ಕೂಡ ಲಾಸ್ಟಿಗೆ ಹಾಕ್ಬೋದು. ಮತ್ತು ಗಾರ್ನಿಷ್ ಮಾಡಲಿಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಯೂಸ್ ಮಾಡ್ಬೋದು. ಈಗ ರುಚಿಯಾದ ಮರುವಾಯಿ ಸುಕ್ಕ ರೆಡಿ.